Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ನೋಡ್ರಿ, ತಂಗಿ ಮನ್ಯಾಗ ಅಂಕರ್ ಸ್ಟಾರ್ಟ್ ಮಾಡಕ್ಕಂತೀನಿ. ನಿಮ್ಮೆಲ್ಲರಿಗೂ ಗೊತ್ತಿದ್ದನ ಐತಿ. ಈಗ ನೋಡ್ತಿರ್ಬೋದು, ಎಲ್ಲರೂ ರೆಡಿ ಹಾಕಂತೇವಿ. ನಿನ್ನೆ ವ್ಲಾಗ್ನಾಗ ಹೇಳಿರೋ ಹಂಗ ತಂಗಿ ಗಂಡನ ಮನ್ಯಾಗ ಸಿಂಪಲಾಗಿ ಒಂದು ಪೂಜೆ ಇಟ್ಕೊಂಡಾರ. ಶ್ರೀಶೈಲಕ್ಕೆ ಹೋಗಿದ್ರಲ್ಲ, ಸೊ ಹೋಗಿ ಬಂದಿಂದ ಬೋರಮ್ಮನ ಪೂಜೆ ಅದು ಮಾಡ್ಬೇಕಂತ. ಸೊ ಅದು ಪೂಜೆ ಸಲುವಾಗಿ ಈಗ ಎಲ್ಲರೂ ರೆಡಿ ಹಾಕಂತೀವಿ ನೋಡ್ರಿ. ತಂಗಿನ ಈಗ ರೆಡಿ ಮಾಡಕ್ಕಂತಾಳ ನಮ್ಮ ನಾದ್ನಿ, ನೋಡ್ತಿರ್ಬೋದು. ಸೊ ನಾನು ಈಗ ರೆಡಿ ಆಗೀನಿ, ಜಸ್ಟ್ ತಲೆ ಒಂದ ಬಾಚ್ಕೋಬೇಕು. ಮೊದಲು ಈಕಿನ ರೆಡಿ ಮಾಡೋದು, ಇಕ್ಕಟ್ ನಾವು ರೆಡಿ ಆಗೋದು.
ನನ್ ಕೈ ಬಿಟ್ಟು ನಾನು ರೆಡಿ ಆಗ್ತೀನಿ.
ಅದ ಹೆಂಗ ರೆಡಿ ಆಗಿ ಕುಂದ್ರು.
ಹೆಂಗಾರ ಯಾಕೆ ತುಂಬೆ ನೀಟ್ ಹಾಕಿ ನಾನು
ಏಯ್, ಏನ್ ಮಾಡ ಗೊತ್ತನ? ಒಂದ್ ಕೆಲ್ಸ ಮಾಡ, ನೈಟಿ ಮ್ಯಾಗ ನೈಟಿ ಮ್ಯಾಗ ಸೀಮಂತ ಮಾಡ್ಸ್ಕೊಂಡ್ಬಿಡು.
ಹ್ಮ್ ಹ್ಮ್ ಅದ ಒಟ್ ನಾ ಸಾರಿ ಅದು ಉಡಿಸ್ತೀನಿ, ತಲ್ಲಿ ಹಾಕುದು ಎಲ್ಲಾ ಸೆಟ್ ಹಾಕುದು.
ನಾನು ಅವಾಗ
ಇಲ್ಲ, ನಂದು ನೆಕ್ಲೆಸ್ ಬಿಚ್ತ ಹಾಕ್ರಿ ಅದನ್ನ.
ಅಯ್ಯೋ ಮತ್ತ ಇಲ್ಲ ನಿಂದ್ರ ಅಂತ ಅವರು ಅದು ಬ್ಯಾರೆ ಆಡ್ರಿ ಅವ್ರದ್ದು.
ಹ್ಮ್ ಹಾಕ್ಲೆ.
ಯಾಕ ಬಸ್ ಹೋತ ಒಂದು.
ಮಂಗಳೂರು ಹೋಗಿರ್ನ? ರಬ್ಬಲ್ ಆಯ್ತಾ?
ಅಲ್ಲಿ ಹೂವ ಅದ ನೋಡಿ ಒಂದ್ ದಿವ್ಸ.
ಏನು ಎದ್ರ
ಹೂವ ಮಲ್ಲಿಗೆ ಹೂವ ಅಲ್ಲಿ ಟಿವಿ ಮುಂದೆ ಅದಾವ ನೋಡು.
ಚಂದಾಗ ಹಾಕಿ ಹಿಚ್ಚಗದ ಅನ್ಕೊಂಡಿ.
ನಿಂದಿರವ ಇನ್ನ ಹಾಕಿಲ್ಲ.
ಅದು ಬ ತಲೆ ಬಾಚ್ಕೊಂಡ್ನಲ್ಲ, ಅದು ಬಾಚನ್ಕಿಗೆ ಸಿಕ್ತ.
ಈ ಅರಿಪಿನ ಅದನ್ನ ಕೊಡು. ಹೂವ ಇಡಾಕ.
ಏನ್ ಕೂದಲು ಎಷ್ಟು ಬಿಳಿ ಆಗಕತ್ತವಲ್ಲ.
ಹೌದು, ಬಿಳಿ ಬಿಳಿ ಆಗತ್ತವ. ಮೇ ಮೆಹಂದಿ ಹಚ್ಕೋಬೇಕು, ಹಚ್ಕೊಳಕ್ ಟೈಮ ಸಿಗವಲ್ದು.
ಎರ್ಪಿನ ಒಳಗದಾವ. ಎರ್ಪಿನ ಸ್ವಲ್ಪ ದಿನ ಸ್ವಲ್ಪ ದಿನ ಅಷ್ಟ ಅದ.
ಎಂತ ಏರ್ಪಿನ
ಎರ್ ಹೂವ ಇಟ್ಟದ.
ಹೂವ ಇಟ್ಕೊಳಕ
ಅಲ್ಲ, ಸ್ವಲ್ಪ ದಿನ ಅಷ್ಟ ಅದ.
ಓಯ್ ಏಯ್
ವಾರದಾಗ ಇದು ಹದಿನೈದು ದಿನಕ್ಕೊಮ್ಮೆ ಹಚ್ಕೊಳೋದು ಮೆಹಂದಿ.
ಬರಕ.
ಓ, ಹೂವ ಒಂದ್ ಇಟ್ಬಿಟ್ರೆ ಚಂದ ಆಗತ್ತ,
ಹ್ಮ್ ಅದ ಮತ್ತೆ ಅರ್ಪಿನ ತರೋಗ ಏನಾರ ಒಂದು
ಚಂದ ಆತ. ಜಡಿ ನಾ ನಾಲ್ಕು ಉಪ್ಸದನ್ನ ಹಿಂಗ ಚಂದ ಆಗೇನಿ.
ಐತಿಲ್ಲ. ಅದ ಹಿಂಗ ಹಾಕಿ ನಿಮ್ ಜಡೆ ಐತಲ್ಲ ಅದು ಜಡೆ.
ಹಾ, ಮಸ್ತ್ ಆಗೈತಿ.
ಹಾ, ಪರ ಇಟ್ಕೊಂಡ ತಗೋ ನೋಡಿ ಹಿಂಗತ್ತೆ.
ಹ್ಮ್ ಹ್ಮ್ ಚಂದ ಆಗೈತಿ.
ಎತ್ತುವೇನ ರುಚಿಯ ಮಾನವಿ ನಿನಗೆ ಬೆಳಗುವೇನ ರುಚಿಯ, ಎತ್ತು ಶಕ್ತಿ ನಿನಗೆ ಬೆಳಗುವೇನ ರುಚಿಯ, ಎತ್ತುವೇನ ರುಚಿಯ ಶ್ರೀಶೈಲ ನಿನಗೆ
ಲೈಟ್ ಚಂದ ಹಚ್ರಿ ಇನ್ನೊಂದೆರಡು.
ಬಗ್ಲ ಕಟ್ಟಿಗೆ ಕಟ್ಟಿಗೆ
ಬೆಳಗುವೇನ ರುಚಿಯ, ಎತ್ತುವೇನ ರುಚಿಯ ಚಾಮುಂಡಿ ನಿನಗೆ ಬೆಳಗುವೇನ ರುಚಿಯ, ಅನ್ನಪೂರ್ಣೇಶ್ವರಿ ನಿನಗೆ ಬೆಳಗುವೇನ ರುಚಿಯ, ಎತ್ತುವೇನ ರುಚಿಯ ಮಲ್ಲಯ್ಯ ನಿನಗೆ ಬೆಳಗುವೇನ ರುಚಿಯ, ಎತ್ತುವೇನ ರುಚಿಯ ರುಚಿಯಮ್ಮ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಆ ದೇವ್ರಾಗ ಹೇಳ ಬಂದೆ, ಅವರು ಬರ್ಲಿಲ್ಲ ನೋಡು.
ಹರ ಓಂ ಯಜ್ಞೇನ ಯಜ್ಞಮಯಜಂತು ತಾನಿ ಧರ್ಮಾಣಿ ಪ್ರಥಮಾನಿ ತೇನಾಕ ಮಹಿಮಾನಾಂ ಸಚಂತು ಯಥಾ ಯತ್ರೆ ಪೂರ್ವೇ ಸಾಧ್ಯಂತು ದೇವಾ.
ಸಾಕು ಸಾಕು ಸಾಕು. ಹುಡುಗರು ಎಲ್ಲಿ ಅದು?
ಓಂ ಶಿವಯೋಗಿನಿ ಸಂತೃಪ್ತೋ ತೃಪ್ತೋ ಭವತಿ ಶಂಕರ ಸುಪ್ತಮಯ ವಿಶ್ವಂ ವಿಶ್ವಮೇತರಂ. ಜಯಮಂಗಲಂ ಜಯ ಜಯ ನಮ ಪಾರ್ವತಿ ಶಿವರ ರಮಾದೇವ.
ಪಾರ್ವತಿ ಮಹಾದೇವ್
ಶ್ರೀಶೈಲ ಮಲ್ಲಿಕಾರ್ಜುನ ಮಹಾರಾಜ್ ಕಿ, ಶ್ರೀ ಬೋರಮ್ಮ ದೇವಿ ಮಹಾರಾಜ್ ಕಿ ಜೈ, ಶ್ರೀ ಪಾತಾಳ ಗಂಗಾ ಮಹಾರಾಜ್ ಕಿ ಜೈ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ಮಾರುತೇಶ್ವರ ಮಹಾರಾಜ್ ಕಿ ಜಯಮಂಗಲಂ ಜಯ ಜಯ ನಮ ಪಾರ್ವತಿ ಶಿವರ ರಮಾದೇವ.
ಜೈ. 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 ಜಯ ಪಾರ್ವತಿ ಮಹಾದೇವ್. ಅಲ್ಲೇ ನಾವು ಮಲ್ಲೆಗೆ ಪೂಜೆ ಮಾಡಕ್ ಎಷ್ಟೊಂದು ಆಡಿದ್ರ ಆ ಜಗಲಿ ಮೇಲೆ ಇಟ್ಬಿಡ್ತೀರಿ ಅಂತ ಐತ್ರಿ.
ಮಸ್ತ್ ಆಡಿದ್ರು
ಅದಕ್ಕೆ ಬಿಡ್ರಿ. ಆ ಗಂಟೆ ಇದೆ ಅಲ್ಲಿದೆ, ಜಗಲಿ ಮೇಲೆ ಇಟ್ಬಿಡ್ರಿ.
ಕಾಲ್ ಕೊಡ್ರಿ ಸಮರ.
ಶಿವ ಭಗವಂತ ಒಳ್ಳೇದಾಗ್ತದೆ.
ಇತ್ತ ಹೊರ
ಕುರ್ಚ ಕುಡ್ದು ಬಾಲ. ಊಟ ಉಂಡು ನನ್ ಮಗಳು ಊಟ ಕೊಡ್ತಾ.
ಯಪ್ಪ
ನಾವು
ಶಿವ ಶಿವ ದೀರ್ಘ ಸುಮಂಗಲಿಯಾಗಿರವ.
ಮಾಡಿದೆ ನೀನು
ಅಜ್ಜಾರ್ ಕೆಲಸ ಮಾಡ್ರಿ ಅಷ್ಟ್ರು.
ಶಿವ ಶಿವ ದೀರ್ಘಾಯುಷ್.
ಇವ್ರಿಗೆ ಹೆಣ್ಣುಡುಗ್ರ ಹೆಣ್ಣುಡುಗಿ ಆಗಂತ ಹೇಳಿ.
ಅಲ್ಲ, ಹೆಣ್ಣುಡುಗಿ ಆಯ್ತು, ಈಗ ನಿನ್ ಮಗಳಿಗೆ ಬೇಕಲ್ಲ.
ಹೆಣ್ಣುಡಿಗೆ ಹೆಣ್ಣುಡಿಗೆ ನೋಡಪ್ಪ. ಬ್ಯಾಡ, ಹೆಣ್ಣುಡಿಗೆ ಅದಾವ ಈಗ, ಎರಡು ಇದಾವ ಇಲ್ಲ, ಚೆಯ್ಯಮ್ಮಿಗೆ ಅದಾವ ಇಲ್ಲ ಅಂತ ಈಗ.
ಗಂಡ ಗಂಡ ಗಂಡು ಗಂಡ ಶಿವ ದೀರ್ಘ ಸುಮಂಗಲಿಯಾಗಿರವ. ಶಿವ ಶಿವ ದೀರ್ಘಾಯುಷ್ಮಾನ್ ಭವ,
ಹ್ಮ್ ಈಗ ಪೂಜೆ ತಲ್ಪ ಎದ್ರದದ.
ಬೋರಮ್ಮನ ಪೂಜೆ ಮಲ್ಲೆಗೆ ಹೋಗಿದ್ವಲ್ಲ, ಸ್ಪೆಷಲ್ ಮಲ್ಲೆಗೆ.
ಹಾ, ಯಾರು ಹೋಗಿದ್ರಿ?
ಅವ್ವ, ನಾನು, ನಮ್ಮ ಮನೆಯವ್ರು ಮೂರ್ ಜನ.
ಹ್ಮ್ ನಿಮ್ದು
ನಮ್ ಮೊನ್ನೆ ಮುಗ್ದಿದ್ದಲ್ಲ.
ಮುಗೀತು. ನಮ್ ಕರಿಲಿಲ್ಲ, ನೀವು ಅಷ್ಟ ಮಾಡಿದ್ರಿ. ಹಾ, ಇವ್ರು ಇವ್ರ ಅತ್ತಿಯರ್
ಅವ್ರ ಹಂಗ ಮಾಡ್ಬಿಟ್ರ
ಸಿಂಪಲ್ ಸಿಂಪಲ್
ಹೆಂಗ್ ಕರದ್ರು ನೋಡು. ಅಲ್ಲ, ಮಕ್ಕಳನ್ನ ಬಿಟ್ಟು ಮಾಡಿ.
ಎಲ್ ನೋಡಲ್ಲ ಮಂತ್ರ ಮಂತ್ರ ಸಾಕು ಒಂದ ಒಂದ್ ಸುಮ್ ಕುಂದ್ರು.
ಹ ಮತ್ ಇವ್ರ ಇವ್ರು ಸಿಂಪಲ್ ಮಾಡ್ರಿಲ್ಲ.
ಸಿಂಪಲ್ ಮಾಡಿ ಮುಗಿಸ್ಬಿಟ್ಟು.
ಮತ್ ಇವ್ರು ಸಿಂಪಲ್ ಮಾಡ್ರ, ನಮ್ನ ಕರ್ದಾರಿಲ್ಲ, ನೀ ಕರ್ದೆ.
ಅದು ಆಕಸ್ಮಿಕ ಏನೋ ನಿಮ್ ಸಿಗ್ಬೇಕಂದ್ರ ಕಚ್ಚಿ ಬಂದಿ.
ನಿಮ್ದವ ಮನೆ ನಮ್ದ ಅಲ್ಲ. ನೀನೇನ ಬೋರಮ್ ಕರ್ಕೊಂಡ ಬಂದಿ, ನಾನೇನ್ ಬೇಕಂತ ಬೇಕಂತ ಕರ್ಸಿದ್ರು ಬರಂಗಿಲ್ಲ ಅಲ್ಲಿಗೆ.
ಈ ಕರಿಯವ್ರನ್ನ ಏ ಏ
ಎಷ್ಟ್ ದಿನ ಹೋಗಿದ್ರಿ?
ಹ್ಮ್ ಏಳು ದಿನ
ಕರಿಯವ್ರನ್ನ
ಕರಿತ್ ಏಳು ದಿನ ಹೋಗಿದ್ರಿ.
ಏಳು ದಿನ ಏಳು ದಿನ. ಹ್ಮ್
ಹೆಂಗಿತ್ತಲ್ಲೆಲ್ಲ ಪ್ಲೇಸಸ್?
ಸಖತ್ ಬಿಸಿಲು ಸಿಕ್ಕಾಪಟ್ಟೆ. ಅದನ್ನು ಹಾಕಿ ಮತ್ತೆ
ಮ್ಯಾಗ್ ಬಾ ತೆಗ್ಗು.
ಈಗ ಮಸ್ತ್ ಫೋಟೋ ಶೂಟ್ ಮಾಡೋ ಪ್ರೋಗ್ರಾಮ್ ನಡ್ದೈತಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಸೂಪರ್ ಫೋಟೋ ತೆಗಿಬೇಕು ಇವ್ರು ಇಬ್ಬರದು ಕಪಲ್ಸ್ ಫೋಟೋಸ್. ರೆಡಿ ಆಗಿ ನೋಡ್ರಿ ಎಲ್ಲರೂ.
ಅವ್ರಿಬ್ರು ಮ್ಯಾಚಿಂಗ್ ಇದಾರ, ಅವ್ರದೊಂದು ಫೋಟೋ ತೆಗಿ.
ಹ್ಮ್ ಯಾರ್ದು?
ನಮ್ ತೆಗೀರಿ, ನಾವ್ ಹಾಕ್ತೀನಿ.
ಹ್ಮ್ ಹಾ, ಅತ್ತಿ ನೀನು ಇಬ್ರು ಮ್ಯಾಚಿಂಗ್ ಆಗಿರ್ ನೋಡು.
ಮ್ಯಾಗ ಹೋಗೋಣ, ಮ್ಯಾಗ ಹೋಗೋಣ.
ಹಾ
ಲಾಸ್ಟ್ ಕುಡಿದ್ದು ದೀಕ್ಷನ್ ಬರ್ತಡಕ್ಕ, ಮತ್ತೆ ಇವಾಗ ನೆಕ್ಸ್ಟ್.
ಹ್ಮ್ ದೀಕ್ಷಾನ್ ಬರ್ತಡಕ ಕರೀರಿ, ನಿಮ್ಮ ಅಣ್ಣನೂ ಕರೀರಿ ಗುರು. ಡ್ರೆಸ್ ಮ್ಯಾಚ್ ಮಾಡ್ಯಾರ ಅವ್ರ, ಫೋಟೋ ತೆಗೀರಿ. ಹಾ, ಇಲ್ಲಿ ನಿನ್ ತೆಗಿ ಅವ್ರದ್ದು. ಇಲ್ಲಿ ನಿಂದ್ರ ಹೇಳ್ತೀನಿ.
ಇವ್ರು ನೀವು ನಿಂದಿರತ್ತಾಗ
ಚಂದ ನಿಂದ್ರಿ.
ಇವ್ರು ಇವ್ರು ನಿಂದಿರ್ಲಿ.
ಆ ಸೆರಗ್ ಹಾಕ್ ಚಂದಾಗ ಶಾಂತ ಹಾಕಿದ್.
ಇವ್ರು ಇವ್ರು ನಿಂದಿರ್ಲಿ.
ದೀಕ್ಷೆ ನಮ್ ದೀಕ್ಷೆ ಎಲ್ಲರಿಗೂ
ನಮ್ ಶರತ್ ನಗು.
ನಾ ವಿಡಿಯೋ ಮಾಡ್ತೀನಿ, ನೀವು ಫೋಟೋ ತೆಗೀರಿ.
ಈಗ ನಾಲ್ಕು ಜನ ನಿಂದ್ರಸು ನಾವು ಬಂದು.
ಸರಿ ಬಂದಾವ ಇಲ್ಲಿ ನೋಡಿ, ಚೆಕ್ ಮಾಡೋಣ.
ಹೆಂಗಂದ ನನ್ ಕಣ್ಣಾಗ ನೋಡಿಲ್ಲೇ.
ಹ್ಮ್ ಹ್ಮ್
ಹ್ಮ್ ನೋಡ್ರಿ ನಗು.
ಹ್ಮ್ ದೀಕ್ಷನ್ ಕರೀರಕಿನ ಅಲ್ಲ, ದೀಕ್ಷನ್ ಕರೀರಿ ತಾಯಿ.
ಏ ದೀಕ್ಷಾ, ಇಲ್ಲಿ ನೋಡು ದೀಕ್ಷು.
ಬೇವ ಹೊತ್ಕೋಬೇಕು.
ಹ್ಮ್
ಯಾವ ಆಕಿನ ಹೊತ್ಕೋ. ಹ್ಮ್ ಈಟ ಈಟ ಸಂಧ್ಯಾಗ ಹೊಕ್ಕೊಂದಾಗ ಆಕಿ.
ಮ್ಯಾಗ ಹೋಗ್ಬೇಕಿತ್ತು, ಚಂದ ಇರ್ತದೆ.
ಇಲ್ಲಿ ಮನೆ ಮುಂದ್ ಚಲೋ ಐತ.
ನಾನು ಹೋಗ್ತೀನಿ.
ಇನ್ನ ಸ್ವಲ್ಪ ಸಮೀಪ ನಿಂದ್ರಿ. ಹ್ಮ್ ಹ್ಮ್ ಸ್ಮೈಲ್ ಮಾಡ್ರಿ ಒಂದಿಟ್ಟು ಏನ.
ಓಕೆ ಫ್ರೆಂಡ್ಸ್, ಇವಾಗ ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗೆದಿದ್ದೈತಿ. ಈಗ ನೆಕ್ಸ್ಟ್ ನೋಡ್ರಿ ಕಪಲ್ ಫೋಟೋಸ್ ತೆಗಿಯಾಕಂತೀವಿ, ಪ್ರೆಗ್ನೆನ್ಸಿ ಫೋಟೋಸು. ಸೊ ಈಗ ಪರವಾಗಿಲ್ಲ, ಬೇಬಿ ಬಂಪ್ ಇರೋದ್ರಿಂದ ಈ ಟೈಮ್ನಾಗ ಪ್ರೆಗ್ನೆನ್ಸಿ ಫೋಟೋಶೂಟ್ ಮಾಡೋಕೆ ಚೆನ್ನಾಗಿರ್ತೈತಿ. ಪ್ರೆಗ್ನೆನ್ಸಿ ಫೋಟೋಶೂಟ್ ಮಾಡಬೇಕು ಅಂತಂದ್ರೆ ಒಂದು ಸ್ವಲ್ಪನಾದರೂ ಬೇಬಿ ಬಂಪ್ ಇರಬೇಕು. ತಂಗಿ ಎಷ್ಟೊಂದು ಜನ ಕೇಳ್ತಿದ್ರಿ ಕಮೆಂಟ್ನ್ಯಾಗ, ತಂಗಿಗೆ ಇವಾಗ ಎಷ್ಟು ಮಂತ್ ಅಂತೇಳಿ. ಸೊ ಈಗ ವ್ಲಾಗ್ ಏನು ಎಡಿಟ್ ಮಾಡಕ್ಕಂತೀನಲ್ಲ, ಈ ಟೈಮ್ನಾಗ ಸೆವೆನ್ ಮಂತ್ ಕಂಪ್ಲೀಟ್ ಆಯಿತು. ಈಗಷ್ಟೇ ಒಂದು ಟೂ ಡೇಸ್ ಆಯಿತು ನೋಡಿರಿ ಏಯ್ಟ್ ಮಂತ್ ರನ್ನಿಂಗು. ಅದರ ಫೋಟೋಶೂಟ್ ಮಾಡೋವಾಗ ಇನ್ನೂ ಆಯ್ತು, ಇನ್ನೂ ಒಂದು ಫಿಫ್ಟೀನ್ ಡೇಸ್ ಇತ್ತು ಸೆವೆನ್ ಮಂತ್ ಮುಗಿಯಾಕ. ಎಲ್ಲರ ಲೈಫ್ ಒಳಗೂ ಇದೊಂದು ಡ್ರೀಮ್ ಇದ್ದೇ ಇರ್ತೈತಿ, ಪ್ರೆಗ್ನೆಂಟ್ ಇದ್ದಾಗ ಪ್ರೆಗ್ನೆನ್ಸಿ ಫೋಟೋಶೂಟ್ ಮಾಡ್ಕೋಬೇಕು ಅಂಥೇಳಿ. ನಮ್ಮ ಟೈಮ್ನಾಗೆಲ್ಲ ಈ ಥರ ಎಲ್ಲ ಪ್ರೆಗ್ನೆನ್ಸಿ ಫೋಟೋಶೂಟ್ ಇರ ಇರ್ತಾರಲಿಲ್ಲ, ಕಪಲ್ಸ್ ಎಲ್ಲ ನಿಂತು ತೆಗೆಸ್ಕೊತಿದ್ದಿಲ್ಲ. ಓನ್ಲಿ ಸಿಂಗಲ್ ಪ್ರೆಗ್ನೆಂಟ್ ಇರೋ ನಿಂತು ಫೋಟೋಶೂಟ್ ಮಾಡ್ಕೊತಿದ್ರು. ಅವಾಗ ಅದು ಟ್ರೆಂಡ್ ಇತ್ತು. ಇವಾಗ ಈ ಈ ಟೈಮ್ನಾಗೆ ಈ ರೀತಿ ಟ್ರೆಂಡ್ ಐತೆ ನೋಡ್ರಿ. ಸೊ ಇವಾಗ ನಾನು ಮತ್ತು ನಾದ್ನಿ ಡಿಫ್ರೆಂಟ್ ಡಿಫ್ರೆಂಟ್ ಫೋಸ್ ಹೇಳ್ಕೊಟ್ಟು ಫೋಟೋಶೂಟ್ ಮಾಡಕ್ಕಂತೀವಿ. ಸೊ ನೋಡ್ತಾ ಇರ್ಬೋದು, ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ. ತಂಗಿ ಇದು ಸೀಮಂತ ಯಾವಾಗ ಅಂತಂದು ಕೇಳ್ತಿದ್ರಿ. ಇದ ಮಂತ್ ಒಳಗನ ಐತಿ. ಇವಾಗ ಏಯ್ಟ್ ಮಂತ್ ರನ್ನಿಂಗ್ ಅಲ್ಲ, ನಮ್ಮ ಕಡೆ ಎಲ್ಲ ಏಯ್ಟ್ ಮಂತ್ ಇದ್ದಾಗನ ಸೀಮಂತ ಮಾಡ್ತಾರೆ. ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ಸೊ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸ್ ತಂಗಿ ಸೀಮಂತ ವ್ಲಾಗ್ಸ್ ಎಲ್ಲ ಬರ್ತಾವು.
ಹೊಲ್ಗುರು ಅಲ್ಲ.
ನೀನು ಸ್ಮೈಲ್ ಮಾಡು.
ಹಾ, ನಾ ಬಡ ತೆಗಿ.
ಹಿಂಗ್ ನಾರ್ಮಲ್ ಆಗಿ ಹಿಂಗ ಹಿಂಗ ಹಿಂಗಿರುತ್ತಲ್ಲ, ಹಿಂಗ್ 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 ನಿಂದರು. ಏನು ನೋಡಲ್ಲಿ ಗೋಣಿ ಹೆಂಗ್ ಮಾಡ್ಯಾನ, ಎಷ್ಟ್ ಚಂದ ಒಂದ್ ಆಕಿ ನೋಡು. ಇದು ಮಸ್ತ್ ಬಂದೈತಿ ನೋಡಿದು, ಭಾರಿ ಬಂದೈತಿ ನೋಡಿ.
ಹ್ಮ್ ಹ್ಮ್ ಚಲೋ ಬಂದೈತಾ? ಹಾ
ಗೋಣಿ ಕಡೆ ಹೊಳಸ್ಬೇಕ ಅನ್ಸುತ್ತ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹಾ, ಹಿಂಗ್ ನಾರ್ಮಲ್ ಆಗಿ ಹಿಂಗ್ ನಗು.
ಇದು ಬಿಹೈಂಡ್ the scenes ನೋಡ್ರಿ.
ಬಾಯಿ ಗುರ್ನೆ.
ಅವ್ರ ಇಬ್ರು ನಡಕ್ ನಿಂದಿರ್ಸ್ಬೇಕು, ನೀ ನೀವಿಬ್ರು. ಹಾ ಹ್ಮ್
ಇಲ್ಲ ನಿಂದ್ರಿ.
ಆಗ ಹಿಂಗ್ ತೆಗಿಬೇಕಂತ ನಾನು ಹೋಗ್ತೀನಿ ಅಂದ್ರೆ ತೆಗಿಯಾಕಂದ್ರ
ಏ ದೀಕ್ಷಾ.
ನೋಡ್ರಿ ಫ್ರೆಂಡ್ಸ್, ಈಗ ದೇವ್ರ ಗುಡಿಗೆ ಬಂದೀವಿ.
ಮಮ್ಮಿ ಇಲ್ಲಿ ನೋಡಿಲ್ಲ.
ಯವ್ವ, ಇದೇನಿದು ಬಾವಿನ ಇದು? ಅಲ್ಲ, ಇದೇನಿದು ಹೊಂಡನ ಏನ್ ಬಾವೆ?
ನಂದದು
ಹಾ
ಟೋಪರಿ ಆಡ್ತಾರಲ್ಲ ಹನುಮಪ್ಪನ ಓಕಳಿ ಕಾರ್ತಿಕ್ದಾಗ.
ತೆಗಿ ತೆಗಿ ಹಾಕ್ರಿ.
ಹಾ ಹಾ ಮಣ್ಣ ಇದ್ದಿದ್ದಿಲ್ಲಲ್ಲ ನಿಮ್ ಲಗ್ನದಾಗ ಇದ್ದಿದ್ದಿಲ್ಲ ಇದು
ನಾ ಹೇಳಿದೆ ಅವ ಅಲ್ಲಿ ಅನ್ನಿಲ್ಲ.
ಭೀಮಾ? ಇದು ಇತ್ತ ಲಗ್ನದಾಗ?
ಕಾರ್ತಿಕ್ ಮಾಸ್ದಾಗ ಇತ್ತು, ಯಾವಾಗಲೂ ಇತ್ತಿದು.
ಅಲ್ಲ, ಲಗ್ನದಾಗ ಇತ್ತ ಇದು?
ಎಷ್ಟ್ ಮ್ಯಾಗ ಹಾಕಿರ್ತಾರ, ಮತ್ತ ಅದನ್ನ ತೆಗಿತಾರ.
ಹ್ಮ್ ಹ್ಮ್
ಕಾರ್ತಿಕ್ ಮಾಸ್ದಾಗ ತೆಗುದದು ಏನೋ ಇದನ್ ಮಾಡ್ತಾರಲ್ಲ. ಹಾ ದೊಡಪ್ಪ, ಇವತ್ತು ದೊಡ್ಡಪ್ಪ ಆರಾಮ ದೊಡ್ಡಪ್ಪ. ಹಾ ಆರಾಮ.
ದೀಕ್ಷು ಎಲ್ ಬಂದ್ಯಾವ? ಇಲ್ಲ ಅಂದ್ರ ಜಜ್ಜಿಗ್ ಬಂದಿ. ನಂದದು.
ಆಗ ಹೋಗ ಹೇಳ್ಬಾರ್ದು. ನಾನು ಸ್ವಲ್ಪ ಬೀಜ ರೊಟ್ಟಿ ಮಾಡ್ತೀನಿ, ಹಂಗ ಮಾಡ ಅದಕ್ಕೆ ಮಾಡ್ತೀನಿ ಬೀಜ ರೊಟ್ಟಿ.
ಹಂಗಲ್ಲ, ಜಾಳ ನುಚ್ಚ ತಿಂದಿರಿ ಅದಕ್ಕ ಕಿವಿ ಕೇಳವಲ್ಲ.
ತೋತೋತದ ಅವು ಕಬ್ಬಿನ ಗರಿ ತಿನ್ನೋದ ತೋತೈತೆ ನನಗೆ.
ಹಂಗಲ್ಲ, ಜಾಳ ನುಚ್ಚ ತಿಂದಿರಿ ಅದಕ್ಕ ಕಿವಿ ಕೇಳವಲ್ಲ.
ಅಯ್ಯಯ್ಯ, ಜಾಲ ಜಾಲ ಹೊಲ ಹೋದ ಹೊತ್ನ್ಯಾಗ ನನಗೆ ಆತಾಗ ನೀನು ಅವ್ರ ಹಾಕಂದೆ.
ಹ್ಞೂನ್ರಿ, ನಾವ್ ಅವ್ರ ಅಕ್ಕರ್ರಿ.
ಒಂದು ಹುಡುಗಿ ಐತಲ್ಲ ನಿಮ್ಮ ಮಗ ನಾನು.
ಒಂದ್ ಹುಡುಗಿ ಒಂದ್ ಹುಡುಗ ರೀ.
ಹಾಂ ಹಾಂ,
ಅಲ್ಲವ ನೋಡ್ರಿ ಅಲ್ಲಿ ಅವ ನಮ್ಮ ಮಗ ರೀ.
ಹೌದೇನ್ರಿ?
ಹಾ, ಮಗಳು ಇಲ್ಲೇ.
ಏ ಬೆಟ್ಟ ಬೆಲ್ಲ ಹುಡುಗಿ ಅದಕ್ಕೆ ಅದಲ್ಲ ನೋಡಿ.
ಹಾ ಹಾ
ನಾನು ಮೊನ್ನೆ ಅದಕ್ಕೆ ಮಾತಾಡ್ಸಿದೆ, ಹಿಂಗೆ ಹಿಂಗೆ ಅಂದ್ಲ.
ಹಾ ಹಾ
ನಿಮ್ಮ ಮನೆಯವರು ಏನು ಮಾಡ್ತಾರೆ?
ಓಕೆ ಫ್ರೆಂಡ್ಸ್, ಮನ್ಯಾಗ ಪೂಜೆ ಎಲ್ಲ ಆಗಿಂದ ಫೋಟೋಶೂಟ್ ಎಲ್ಲ ಮಾಡ್ಕೊಂಡಿಂದ ದೇವ್ರ ಗುಡಿಗೆ ಅದು ಹೋಗಿ ಬರೋಣ ಬರ್ರಿ ಅಂತ ಅಂದರು. ಸೊ ಎಲ್ಲರೂ ಬಂದು ನೋಡ್ರಿ. ಈಗ ನಮ್ಮ ಮೈದ್ನನ ಈಗ ಪೂಜೆ ಮಾಡಕ್ಕಂತಾರ. ಹನುಮಪ್ಪನ ಗುಡಿಗೆ ಬಂದೀವಿ. ಈ ಹನುಮಪ್ಪನ ಗುಡಿಗೆನ ನಮ್ಮ ತಂಗಿ ಗಂಡನ ಮನೆಯವರ ಪೂಜಾರಿ ನೋಡ್ರಿ. ಇದಕ್ಕೂ ಮೊದಲು ಹೇಳಿನಿ, ತಂಗಿ ಮದುವೆ ಆದ ಟೈಮ್ನ್ಯಾಗ ಹೇಳಿನಂತ ಅನ್ಕೊಂತೀನಿ. ಅವಾಗನ ಹೇಳಿದ್ದು ಮತ್ತೆ ಹೇಳಿಲ್ಲ. ಸೊ ತಂಗಿ ಗಂಡನ ಮನೆಯವರು ಹನುಮಪ್ಪನ ಪೂಜಾರಿ ಅದಾರ ನೋಡ್ರಿ. ಈಗ ಪೂಜೆ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಮನೆಗೆ ಬಂದ್ವಿ. ಒಂದು ಸ್ವಲ್ಪ ಹೊತ್ತೆಲ್ಲ ಮಾತಾಡ್ಕೊಂತ ಕುಂತ್ವಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ. ಈಗ ಊಟದ ಟೈಮ್ ಆಗೈತಿ. ಎಲ್ಲರೂ ನೋಡ್ರಿ ಈಗ ಊಟ ಮಾಡಕ್ಕಂತೀವಿ. ಮನೆಯನ್ ಗಂಡು ಮಕ್ಳೆಲ್ಲರೂ ಊಟ ಮಾಡಿದ್ರು. ಸೊ ಊಟ ಮಾಡಿ ಈಗಷ್ಟ ಹೊರಗೆ ಹೋದ್ರು. ಈಗ ಎಲ್ಲರೂ ಹೆಣ್ಮಕ್ಳು ಊಟ ಮಾಡಕ್ಕಂತೀವಿ ನೋಡ್ರಿ. ಊಟದ ಸ್ಪೆಷಲ್ ಹುಗ್ಗಿ, ಕಡುಬು, ಅನ್ನ, ಸಾರು, ಕಟ್ಟಿನ ಸಾಂಬಾರು, ಬದ್ನೆಕಾಯಿ ಪಲ್ಯ, ಸಂಡ್ಗಿ, ಹಪ್ಪಳ, ಪಾಪಡೆ ಎಲ್ಲ ಅದ ನೋಡ್ರಿ. ಸೊ ಬರ್ರಿ ಊಟ ಮಾಡೋಣ ಅಂತ. ಸೊ ಇವತ್ತಿನ ಬ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.